ನಮಸ್ಕಾರ, ನಾನು ಹರೀಶ್ ನಾಗರಾಜು. ನ್ಯೂಸೋ ನ್ಯೂಸು ನಮ್ಮ ಚಾನಲ್ಗೆ ನಿಮಗೆ ಸ್ವಾಗತ. ನನ್ನ ಪ್ರೀತಿಯಿಂದ ಹರಿ ಅಂತ ಕರೀತಾರೆ ತುಂಬಾ ಜನ. ನನ್ನ ಜೊತೆ ಆತ್ಮೀಯರು, ಸೆಲೆಬ್ರಿಟಿಗಳು ಅವರ ಬದುಕಿನ ಒಂದಷ್ಟು ಕಥೆಗಳನ್ನ ಹಂಚಿಕೊಳ್ಳುವಂತ ಕಾರ್ಯಕ್ರಮ ಹರಿ ಮತ್ತವರ ಕತೆ, ಹರಿಕಥೆಗೆ ಸ್ವಾಗತ. ಇವತ್ತಿನ ಹರಿಕಥೆಯಲ್ಲಿ ನಾನು ಕಥೆ ಕೇಳೋಕೆ ತುಂಬಾ ಕಿವಿಗಳನ್ನ ತೆರೆದು ಕೂತಿದ್ದೀನಿ, ಕಣ್ಣರಳಿಸಿ ಕೇಳಬೇಕು ಅಂತ ಕಾಯ್ತಾ ಇದ್ದೀನಿ. ಯಾಕೆಂದ್ರೆ ನನಗೊಂಥರ ಬ್ರದರ್ ಫೀಲ್, ಹಿರಿಯಣ್ಣ ಅಂತ ಅನ್ಕೋಬಹುದು, ಆತ್ಮೀಯರು ಕೂಡ. ಆದ್ರೆ ಅಷ್ಟು ಈಸಿಯಾಗಿ ಎಲ್ಲರೂ ನೋಡಿದ ತಕ್ಷಣ ಪ್ರೀತಿಸೋ ವ್ಯಕ್ತಿ ಅಲ್ಲ. Because ಅವರ ಲುಕ್ಕು, ಅವರ ಗತ್ತು ಒಂದ್ ಸ್ವಲ್ಪ ಭಯ ಬೀಳೋ ಹಾಗೆ ಮಾಡುತ್ತೆ. ಅದು ಪಾತ್ರ ಆಗಿರ್ಲಿ, ನಿಜ ಜೀವನದಲ್ಲೂ ಆಗಿರ್ಲಿ. ಬಟ್ ಆದ್ರೆ ಡಾರ್ಲಿಂಗ್ ಮನುಷ್ಯ ರೀ, ಅದಂತೂ ನಿಜ. ಯಾಕೆಂದ್ರೆ ಉತ್ತರ ಕರ್ನಾಟಕದವರು ಅಂದಾಗ್ಲೇ ಆ ಗತ್ತು ಬಂದ್ಬಿಟ್ಟಿರುತ್ತೆ ಬ್ಲಡ್ ಇಂದಾನೆ. ಆದ್ರೆ ಅದು ಈಗೂ ಮುಂದುವರಿತಾ ಇದೆ ಅಂತ. ಕನ್ನಡ ಸಿನಿಮಾ ಜಗತ್ತಿನಲ್ಲಿ 90 ವರ್ಷ ಕ್ರಾಸ್ ಮಾಡಿ ಮುಂದಕ್ಕೆ ಬರ್ತಾ ಇದೀವಿ ನಾವು ವಾಕ್ಚಿತ್ರದ ಯುಗದಲ್ಲಿ. ಅವರದ್ದು ಸಿಲ್ವರ್ ಜೂಬ್ಲಿ ಸೆಲೆಬ್ರೇಷನ್, 25ನೇ ವಾರ್ಷಿಕೋತ್ಸವ ಕನ್ನಡ ಸಿನಿಮಾ ಜಗತ್ತಿನಲ್ಲಿ. ಸೊ ಯಾಕೆ ಸೆಲೆಬ್ರೇಟ್ ಮಾಡಬಾರ್ದು ಈಗ ಹರಿಕಥೆಯಲ್ಲಿ ಅಂತ ನಾನು ಇನ್ವೈಟ್ ಮಾಡಿದೆ. ಪ್ರೀತಿಯಿಂದ ಬಂದು ನಮ್ಮ ಜೊತೆ ಕೂತಿದ್ದಾರೆ. Let me welcome ಇವತ್ತಿನ ಹರಿಕಥೆಯ ಅತಿಥಿ ಶ್ರೀ ಚೇತನ್ ಹೊಸೂರು. ಹಾ, ಇದ್ಯಾವ ಕಲಾವಿದ ಚೇತನ್ ಹೊಸೂರು ಅಂತ ನೀವೇನಾದ್ರೂ ಅನ್ಕೋತಿದ್ರೆ ಅವ್ರ ನಿಜ ಹೆಸರದು. ಆದ್ರೆ ಇಂಡಸ್ಟ್ರಿಗೆ ಗೊತ್ತಾಗಿದ್ದು 2-3 ಹೆಸರಿನಲ್ಲಿ. ಇತ್ತೀಚಿನ ಹೆಸರು, ಇತ್ತೀಚಿನ ಅಂತಲ್ಲ, ತುಂಬಾ ವರ್ಷದ ಹೆಸರದು, Shri Ravi Chethan. How are you RC?
ನಮಸ್ಕಾರ, ತುಂಬ ಚೆನ್ನಾಗಿದ್ದೀನಿ.
ನಾನು ಪ್ರೀತಿಯಿಂದ ಕರೆಯೋದು ರವಿ ಚೇತನ್, ಶಾರ್ಟ್ ಫಾರ್ಮ್ ಅದು RC ಅಂತ. ಬಟ್ ನಮ್ಮೆಲ್ಲರ ಪ್ರೀತಿಯ ಕಲಾವಿದ ಶ್ರೀ ರವಿ ಚೇತನ್.
ನನಗೆ ಮಾತೇ ಬರ್ತಾ ಇಲ್ಲ. ಅಂದರೆ ಉತ್ತರ ಕರ್ನಾಟಕ ಹೆಸರು ತೊಗೊಂಡು ಭಾಳ ಖುಷಿ ಆಯ್ತು ನನಗೆ. ಹಾಂ ಹೇಳಿ, ಚೇತನ್ ಹೊಸೂರು ಅಂತ ನೀವು ಹೇಳಿದ್ರಲ್ಲ, ಫಸ್ಟ್ ಇಂಡಸ್ಟ್ರಿಗೆ ಬಂದಾಗ ನಾನು ಚೇತನ್ ಹೊಸೂರು ಅಂತಲೇ ಇಟ್ಕೊಂಡಿದ್ದೆ.
ಹಾ,
ಅದೇನಾಯ್ತು, ಹೊಸೂರು ಅಂತ ಬಂದ ತಕ್ಷಣ ತಮಿಳ್ನಾಡು ಹೊಸೂರು ಅಂದ್ಕೊಂಡು ನಾನು ತಮಿಳ್ ಹತ್ರ ತಮಿಳ್ ಮಾತಾಡೋಕ್ಕೆ ಶುರು ಮಾಡಿದ್ರು.
ಓ, ನಿಮ್ಮ ನೋಡಿದಾಗ ತಮಿಳಲ್ಲಿ ಮಾತಾಡ್ತಿದ್ರ?
ತಮಿಳ್ ಮಾಡೋಕ್ಕೆ ಶುರು ಮಾಡಿಬಿಟ್ರು ಕೆಲವರು ಟೆಕ್ನಿಷಿಯನ್ಸ್ ಆಗಲಿ ಮತ್ತೊಬ್ಬರು ತಮಿಳ್ ಗೊತ್ತಿದ್ದವರು.
ಹಾ ಹಾ ಹಾ.
ಓ, ಯಾಕೋ ಬೇರೆ ಥರ ಹೋಗ್ತಿದೆಯಲ್ಲ ಅಂಥೇಳಿ ಹೊಸೂರನ್ನ ತೆಗೆದು ಚೇತನ್ ಅಂತ ಇಟ್ಕೊಂಡೆ.
ಬಟ್ ಹೊಸೂರು ನಿಮ್ಮ ಮನೆತನದ ಹೆಸರಲ್ವಾ?
ನಮ್ಮ ಮನೆತನ ಹೆಸರು, ನಮ್ಮ ಮುದೋಳಲ್ಲಿ ಹಲಗಲಿ ಅಂತ ಊರು,
ಹಾ. ಹ್ಮ್. ಬಾಗಲಕೋಟೆ, ಮುಧೋಳ. ಹ್ಮ್
ಮುದೋಳು ಹಲಗಲಿ, ಅಲ್ಲಿ ಹೊಸೂರು ಮನೆತನ ಅಂತ ಅದು ನಮ್ಮ ಅಡ್ಡ ಹೆಸರು ಅದು.
ಹ್ಮ್ ಹ್ಮ್. ಹಾ, ಓಕೆ.
ಸೊ ಪಾಟೀಲು ಎಲ್ಲ ಹೇಗೆ ಇಟ್ಕೊತಾರೆ ಹಾಗೆ ನಾನು ಹೊಸೂರು ಅಂತ ಇಟ್ಕೊಂಡೆ.
ಹಾ, ಹೌದೌದು, ಕರೆಕ್ಟ್. ಹಾ ಹಾ.
ಸೊ ಹಾಗಾಗಿ ನಾನು ಉತ್ತರ ಕರ್ನಾಟಕದ ಚೇತನ್ ಹೊಸೂರು ಗುರುತಿಡಿತಾರೆ ಉತ್ತರ ಕರ್ನಾಟಕದವರು ಅಂತ ಇಟ್ಕೊಂಡೆ. ಬಟ್ ಏನಂತೂ ರಿವರ್ಸ್ ಆಗಿ ಅದು ತಮಿಳ್ನಾಡು ಕಡೆ ತಿರುಗಿ ಹೊಸೂರು ಅಂತ ಬಂದ್ಬಿಡ್ತು. ಸೊ ಹಾಗಾಗಿ ನಾನು ಹೊಸೂರು ತೆಗೆದೆ, ಚೇತನ್ ಅಂತ ಇಟ್ಕೊಂಡೆ, ಬರೀ ಚೇತನ್ ಅಂತಲೇ ಇಟ್ಕೊಂಡೆ.
ಬರೀ ಚೇತನ್ ಇಟ್ಕೊಂಡ್ರಿ.
ಬಟ್ ಆದಮೇಲೆ ಇದು ಆ ದಿನಗಳ ಚೇತನ್ ಅವಾಗ ಎಂಟ್ರಿ ಯಾರೂ ಇಲ್ಲ.
ಬಟ್ ಅದಕ್ಕೆ ಮುಂಚೆ ಚೇತನ್ ಯಾರು ಇರ್ಲಿಲ್ವಲ್ಲ?
ನಮ್ಮ ವಿಷ್ಣು ಸರ್ ನನಗೆ ಯಾವಾಗಲೂ ಏ ಚೇತನ್ ರಾಮರಾವ್ ಅಂತ ಇದ್ರಕೊಂಡು ಅದು ಬಿಟ್ಟರೆ ನೀನೇ ಅಂತ ಹೇಳೋರು, ಹಿರಿಯರು ಅದು ಬಿಟ್ಟರೆ ನೀನೇ ಅಂತ ಇಂಡಸ್ಟ್ರಿಗೆ ಅಂತ ಹೇಳೋರು.
ಹಾ, ಓ, ಹಿರಿಯ ಕಲಾವಿದರೊಬ್ರು ಇದ್ರು. ಹಾ, ಕರೆಕ್ಟ್. ಹಾ, ಹೌದು.
ಈಗ ಸುಮಾರು ಜನ ಆಗ್ಬಿಟ್ಟಿದ್ದಾರೆ ಬಿಡಿ, ಬಟ್ ಆವಾಗ ಆಮೇಲೆ ಚೇತನ್ ಅಂತಲೇ ನಡೀತಾ ಇತ್ತು.
ಹಾ ಹಾ,
ಅದಾದಮೇಲೆ ಆ ದಿನಗಳ ಚೇತನ್ ಒಂದ್ಸಲ ಎಂಟ್ರಿ ಕೊಟ್ಟರು, ಆಮೇಲೆ ಒಂದು ಸಿನಿಮಾ ಒಂದು ಹಿಟ್ ಆಯಿತು.
ಹೌದು, ಕರೆಕ್ಟು. ಹಾ, ಹೀರೋ ಚೇತನ್ ಎಂಟ್ರಿ ಕೊಟ್ರು.
ಹಾಂ, ಸೊ ಹಿಂಗಾಗಿ ಕನ್ಫ್ಯೂಷನ್ ಕ್ರಿಯೇಟ್ ಆಯ್ತು. ನನ್ನ ಫೋನ್ ಅಲ್ಲಿ ಹೋಗೋದು, ಅಲ್ಲಿ ಫೋನ್ ಬರೋದು, ಹಿಂಗೆಲ್ಲ ಕೇಳೋದು ಹಿಂಗೆ ಆಯಿತು.
ಓ, ಹಾ ಹಾ,
ಸೊ ಹಿಂಗಾಗಿ ಯಾರೋ ಒಂದು ಸ್ನೇಹಿತರು, ಇಲ್ಲ ನೀವು ರವಿ ಅಂತ ಇಟ್ಕೊಳ್ಳಿ, ಸೂರ್ಯ ಭಾಳ ನಿಮ್ಮ ಫೇವರ್ ಅಂತೇಳಿ,
ಓಕೆ.
ಅದಕ್ಕೋಸ್ಕರ ರವಿ ಚೇತನ್ ಇಟ್ಕೊಳ್ಳಿ ಅಂತ ಹಿಂಗೆ ನಾನು ಅದಕ್ಕೆ ಇದು.
ಓ, ಅದಕ್ಕೆ ಈ ಟ್ಯಾಟೂ ಹಾಕ್ಸಿದ್ದಾ? ಓಕೆ, ಎಡಗಡೆ ತೋಳಲ್ಲಿ ಸೂರ್ಯ ಇದ್ದಾನೆ, ಬಲಗಡೆ ಇದ್ರಲ್ಲಿ.
ಹಾಂ, ಇದು ನನ್ನ ಶಿವಭಕ್ತ.
ನೈಸ್. ಸೊ ರವಿ ಚೇತನ್ ಹುಟ್ಟಿದ್ ಹೀಗೆ ಅಂದ್ರೆ ಇಂಡಸ್ಟ್ರಿಗೆ. ಆದ್ರೆ ರವಿ ಚೇತನ್ ಈ ಲೋಕಕ್ಕೆ ಹುಟ್ಟಿದ್ದಿದೆಯಲ್ಲ, ಅಂದ್ರೆ ಈ ಬಾಗಲಕೋಟೆ ಅಥವಾ ಉತ್ತರ ಕರ್ನಾಟಕದ ಭಾಗಗಳು, ವಿಜಯಪುರ ಆಗಿರ್ಲಿ ಅಥವಾ ಬೀದರಿಂದ ಇಳಿದ್ರೆ ಕೆಳಗಡೆ ತನಕ, ಹುಬ್ಳಿ ಧಾರವಾಡ ತನಕ, ಅದರ ಮಣ್ಣಿನ ಸೊಗಡು ಬೇರೆ, ಬೆಳೆಯೋ ವಾತಾವರಣ ಬೇರೆ.
ಹುಬ್ಳಿ, ಧಾರವಾಡ.
ಇಂಡಸ್ಟ್ರಿಗೆ ಹಂಗೆ ನೋಡಕ್ ಹೋದ್ರೆ ಕಲಾವಿದರ ಪೈಕಿ ಅಥವಾ ಕಲಾ ಯಾರೇ ಆಗ್ಲಿ, ಹುಡುಗ ಆಗ್ಲಿ ಹುಡುಗಿ ಆಗ್ಲಿ, ಎಂಟ್ರಿ ಕಡಿಮೆ ಆಕ್ಟ್ ಮಾಡಕ್ಕೆ, ಅಥವಾ ಅವಕಾಶಗಳು ಕಡಿಮೆ ಆಗೋಯ್ತಾ ಅವ್ರಿಗೆ, ಅಥವಾ ಅವ್ರ ಮನಸ್ಸು ಮಾಡಿಲ್ಲೋ ಗೊತ್ತಿಲ್ಲ. Then ಈ ಚೇತನ್ ಯಾಕೆ ಬಂದ್ರು?
ಸರ್, ನಾನು ಹುಟ್ಟಿದ್ದು ಮುಂಬೈ,
ಹಾ
ಬೆಳೆದಿದ್ದು ಬ್ಯಾಂಗ್ಳೂರು.
ಹಾ,
ಬಟ್ ನಮ್ಮ ತಂದೆ ಊರು ಮುಧೋಳ್, ಹಲಗಲಿ ಅಂತ ಹೇಳೋದು ಅಲ್ಲಿ.
ಮುಧೋಳ. ಹಾ ಸರ್, ಮುಧೋಳನ್ನ ಮರೆಯೋಕ್ ಸಾಧ್ಯನೇ ಇಲ್ಲ ಸಾಹಿತ್ಯ ಆಸಕ್ತರು.
ರನ್ನ ಹುಟ್ಟಿದ ಜಾಗ, ಎರಡನೇದಾಗಿ ಮುಧೋಳ್ ನಾಯಿ ಫೇಮಸ್.
ರನ್ನನ ಮುಧೋಳ. ಹೌದು ಹೌದು.
ಸೊ ಇವೆರಡು ಭಾಳ ಫೇಮಸ್ ಮುಧೋಳು. ಅಫ್ಕೋರ್ಸ್ ಮುಧೋಳ್ದು ತುಂಬ ಕಥೆನೂ ಇದೆ.
ಹ್ಮ್.
ಈ ಒಂದು ಸಿನಿಮಾನೂ ಬರ್ತಾ ಇದೆ ಮುಧೋಳ್ ಅಂತ, ಅದು ಆಮೇಲೆ ಮಾತಾಡೋಣ.
ಓ, ಕರೆಕ್ಟ್.
ಅದು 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 ಸಂಗೊಳ್ಳಿ ರಾಯಣ್ಣ ಥರ ಇದೆ ಅದು.
ತುಂಬಾ ಕಥೆ ಇದೆ ಈ ಹರಿಕಥೆಯಲ್ಲಿ, ತುಂಬಾ ಕಥೆ ಇದೆ.
ಸೊ ಅದು <laughs> ಸೊ ಹೀಗಿದೆ ಅಂದರೆ ನಮ್ಮ ಅಷ್ಟು ಕತೆಗಳು ಇದಾವಲ್ಲ, they are real heroes there actually.
ಹಾ, ಹ್ಮ್, Okay.
ಸತ್ಯ ಕತೆಗಳು ತುಂಬ ಇದಾವೆ ಅಲ್ಲಿ.
Bombay, Bengaluru, Bagalkot.
Bombay, ಯಾ, ನಮ್ಮ ತಂದೆ he was working in Karnataka Soaps and Detergent as a general manager. Okay, so ಅವ್ರು ಬ್ಯಾಂಗ್ಳೂರಿಗೆ ಬಂದಾಗ ಇಲ್ಲಿ, yeah, he was an engineer.
Okay. He was engineer ಅಲ್ಲ ಅವರು? ಹಾಂ, ಓಕೆ.
So ಹೀಗಾಗಿ ನಮ್ಮದು ಸ್ಕೂಲೆಲ್ಲ ಇಲ್ಲೇ ಶುರು ಆಯಿತು ಬ್ಯಾಂಗ್ಳೂರು.
ಬೆಂಗಳೂರಲ್ಲಿ.
ಫಸ್ಟು ನಾವು ರಾಜಾಜಿನಗರಲ್ಲಿದ್ವಿ.
ಓಕೆ.
ಸೊ ಅಲ್ಲಿ ವಿದ್ಯಾವರ್ಧಕ, ಅಲ್ಲಿ ಥರ್ಡ್ ಸ್ಟ್ಯಾಂಡರ್ಡ್ವರೆಗೂ ಅಲ್ಲಿ ಓದಿದೆ ನಾನು ವಿದ್ಯಾವರ್ಧಕ.
ಹಾಂ, okay.
Fourth I came to ಇದು ಅದು ವಿಜಯನಗರ್, ಅಲ್ಲಿ ಸೆಂಟ್ ಜಾನ್ ಸ್ಕೂಲ್ ಅಂತ.
ಓಕೆ. ಹ್ಞೂ.
ಫೋರ್ತಿಂದ ನಾನು ಅಲ್ಲಿ ಜಾಯ್ನ್ ಆದೆ. ಸೊ ಅಲ್ಲೇ ನಂದು 10th ಮುಗೀತು. ಅದಾದಮೇಲೆ KLE college, Rajajinagar. So I complete my degree there. So ಅದಾದಮೇಲೆ ಇದು ಜರ್ನಿ ಹೇಳ್ತಾ ಇರೋದು.
ಹಾಂ.
So this was my journey, but throughout my journey I was not happy at all.
ಅಯ್ಯಯ್ಯೋ.
ಯಾಕಂದರೆ ನಾನು last bench student, to be frank.
okay, ನಮ್ಮ ಥರ.
<laughs> So ತಲೆಗೆ ಹೋಗ್ತಾ ಇರಲಿಲ್ಲ.
ಓದು ತಲೆಗೆ ಹೋಗ್ತಿರ್ಲಿಲ್ಲ.
ತಲೆಗೆ ಹೋಗ್ತಿರ್ಲಿಲ್ಲ.
ಓಕೆ.
ಸ್ಪೋರ್ಟ್ಸ್ ಕಡೆ ಭಾಳ ಇಂಟ್ರೆಸ್ಟು ತುಂಬ.
ಹಾಂ, ಓ ಅವಾಗಲೇ ಸ್ಪೋರ್ಟ್ಸಾ?
ಆಗಿಂದನೂ ಅಷ್ಟೆ, ಆವಾಗಿಂದನೂ ಸ್ಪೋರ್ಟ್ಸ್ ಭಾಳ ಇಂಟ್ರೆಸ್ಟು.
ಏನು ಆಡ್ತಿದ್ರಿ?
ಶಟ್ಲು ಮತ್ತು ಕ್ರಿಕೆಟ್, ಇವನ್ ವಾಲಿಬಾಲು ಅಷ್ಟೇ.
ಅದಕ್ಕೆ ಈ ಫಿಸಿಕ್ ಮೇಂಟೈನ್ ಮಾಡಿರೋದು.
ಇದು ನನ್ನ ಶಟ್ಲ್. ನನ್ನ
ಯಾರು ಅನ್ಕೊಳಕ್ ಸಾಧ್ಯನೇ ಇಲ್ಲ Ravi Chethan ಅವ್ರಿಗೆ 52 ವರ್ಷ ಅಂತ ರಿವೀಲ್ ಮಾಡಿದ್ದೀನಿ ನಾನು.
ಮಾಡಿ ಸರ್, ಅದಕ್ಕೇನಂತೆ.
Good fitness.
At least youngsters ನೋಡಿ ಕಲೀಲಿ.
ಕ್ಯಾ ಬಾತ್,
ಯಾಕಂದರೆ ಈಗಲೂ ಅವ್ರನ್ನ ಕಾಂಪಿಟೇಷನ್ ನಾನು ಕೊಡ್ತೀನಿ. ಈಗಲೂ ಮದುವೆ ಗಂಡು ಪಾತ್ರ ಮಾಡ್ತೀನಿ ನಾನು.
Point correct.
So that is how. See, ನಮಗೆ ಕಲಾವಿದನಿಗೆ ದೇಹನೇ ಒಂದು ಏನೋ ಆಸ್ತಿ, ಇದೇ ಆಸ್ತಿ ನಮ್ಮದು.
ಚೆನ್ನಾಗಿ ಕಾಪಾಡ್ಕೋಬೇಕು.
ಅದನ್ನು ಕಾಪಾಡ್ಕೋಬೇಕು. ಸೊ ಅದನ್ನು ನೀವು ಚೆನ್ನಾಗಿ ಕಾಪಾಡ್ಕೊಂಡ್ರೆ ಅದು ನಿಮ್ಗೆ ಚೆನ್ನಾಗಿ ಕಾಪಾಡ್ಕೊಳ್ಳೋದು.
ಇದಕ್ಕೆ ಕಾರಣ ಅಂದ್ರೆ ಅಮ್ಮ ತುಂಬಾ ಫೇರ್ ಇದ್ರ, ಅಪ್ಪ ಹಂಗಿದ್ರ, ಅಥವಾ ಮನೆತನವೇ ಹಾಗಿದ?
ನಮ್ಮ ತಾಯಿ ಫೇರ್ ಇದ್ದರು.
ಹಾಂ, ಓಕೆ.
ನಮ್ಮ ತಾಯಿ ಫೇರ್ ಇದ್ದರು.
ಹಾಂ,
ನಮ್ಮ ತಂದೆ ವಾಸ್ ಓಕೆ ಕಲರ್. ನಮ್ಮ ಅಣ್ಣನೂ ಇದ್ದಾನೆ.
ಓಕೆ
ಸೊ ಅವ್ನ ಫಿಸಿಕ್ ಜೋರಾಗಿದೆ.
ಓಕೆ.
ಅಫ್ಕೋರ್ಸ್ ಬಿಟ್ಟರು ನಾನು ಹಿಂಗೆ ಹೋಗ್ಬಿಡ್ತೀನಿ.
ಹ್ಞೂ
ಬಟ್ I have controlled ಏನೋ. ಅರ್ಧ ಹೊಟ್ಟೆ ಊಟ ಮಾಡೋದು, ಹೊಟ್ಟೆ ತುಂಬ ಊಟ ಮಾಡಲ್ಲ. ಸೊ ವಾರಕ್ಕೊಂದ್ಸಲ ಅಷ್ಟೇ ಚೀಟ್ ಡೇ, ಮಿಕ್ಕಿದೆಲ್ಲ ವೆಯ್ಟ್ ಚೆಕ್ ಮಾಡಿಕೊಂಡು ಊಟ ಮಾಡ್ತೀನಿ.
ಹ್ಞೂ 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 ಕರೆಕ್ಟ್ ಕರೆಕ್ಟ್.
ಸೊ ಇವೆಲ್ಲ ಕಲಾವಿದರು, ನಾನು ಒಬ್ಬನೇ ಅಂತ ಎಲ್ಲರೂ ಆಲ್ಮೋಸ್ಟ್ ಮಾಡ್ತಾರೆ. ಸೊ ಹೀಗಾಗಿ ಕಲಾವಿದರು ಬೇಕಾಗಿರೋದು ಫಿಟ್ನೆಸ್ಸು, ಫಿಸಿಕ್ ಮೇಯ್ನು. ಸೊ ಈ ಜರ್ನಿ ನೀವು ಹೇಳ್ತಾ ಇದ್ರಿ ಸ್ಕೂಲ್ದು ಜರ್ನಿ,
ಬಟ್ ಈಗ ಸ್ಪೋರ್ಟ್ಸಲ್ಲಿ ಶುರು ಮಾಡಿದವರು ಸ್ಪೋರ್ಟ್ಸೇ ಇತ್ತ ಏಮು ಗುರಿ?
ಸ್ಪೋರ್ಟ್ಸ್ ಇತ್ತು ನನಗೆ.
ಹ್ಞೂ ಹ್ಞೂ
ಅಫ್ಕೋರ್ಸ್ ನನ್ನ ಸ್ಪೋರ್ಟ್ಸು ಇತ್ತು. ಅದ್ರ ಜೊತೆ ಜೊತೆಗೆ ನಮ್ಮ ಮೊದಲಿನ ಡ್ಯಾನ್ಸು, ಡ್ರಾಮಾ ಭಾಳ ಇಂಟ್ರೆಸ್ಟು.
ಹ್ಞೂ
ಸೊ ಪ್ರತಿ ಈ ಸ್ಕೂಲ್ ಡೇ ಅಂತ ಬರ್ತಾಯಿತ್ತು ನೋಡಿ, ಅವಾಗ ಪ್ರತಿ ಒಂದು ಡ್ರಾಮಾ, ಒಂದು ಡ್ಯಾನ್ಸ್ ಇದ್ದೇ ಇರ್ತಿತ್ತು ಪ್ರತಿ ಆಲ್ ಇಯರ್ಸ್.
ಹೌದೌದು. ಓಕೆ.
ನಾನು 10th ಮುಗಿಯೋವರೆಗೂ ಎವ್ರಿ ಇಯರ್ ಇರೋದು.
ಹ್ಞೂ
ಪ್ಲಸ್ ಚಿಕ್ಕ ಮಕ್ಕಳಿಗೆ ಡ್ಯಾನ್ಸೆಲ್ಲ ಹೇಳ್ಕೊಡ್ತಾ ಇದ್ದೆ.
ಹಾಂ.
ಸೊ ಈ ಥರ ಒಂದು ಅದರಲ್ಲಿ ನಂಗೆ ತುಂಬ ಇಂಟ್ರೆಸ್ಟ್ ಇತ್ತು. ಏನೋ ಕಲ್ಚರಲ್ ಏನು ಪ್ರೋಗ್ರಾಮ್ಸ್, ಏ ಕರಿ ಚೇತನ್ ಕರಿ ಅಂತ ಹೆಡ್ ಮಿಸ್ಟ್ರೆಸ್ ಹೇಳೋರು. ಕರೆಸಿ ಚಿಕ್ಕ ಮಕ್ಕಳಿಗೆಲ್ಲ ಹೇಳ್ಕೊಡೋದು ಎಲ್ಲ ಮಾಡ್ತಾಯಿದ್ದೆ. ನಂದು ಒಂದು ಪರ್ಫಾರ್ಮೆನ್ಸ್ ಇರೋದು ಎಲ್ಲ ಹೇಳ್ಕೊಡ್ತಾ ಇದ್ದೆ. ಈ ಥರ ಒಂದು ನಡೀತಾ ಇತ್ತು.
ಸೊ ನೋಡೋಕೆ ಸ್ಮಾರ್ಟು, ಸ್ವೀಟು, ಎಲ್ಲ ಇಷ್ಟೆಲ್ಲ ಟ್ಯಾಲೆಂಟು, ಸೊ ಎಲ್ರಿಗೂ ಇಷ್ಟವಾಗಿರೋ ಹುಡುಗ.
ಹಾಂ, ಆ್ಯಂಡ್ 10th ಸ್ಟ್ಯಾಂಡರ್ಡಲ್ಲಿ ನಾನು ಅಂದರೆ ಎಲೆಕ್ಷನ್ಸ್ ಎಲ್ಲ ಮಾಡ್ತಾರೆ ನೋಡಿ, ಯೂಶಲಿ ಎಲ್ಲ ಸ್ಕೂಲಲ್ಲೂ ಮಾಡ್ತಾರೆ.
ಹೌದೌದು, ಕರೆಕ್ಟ್.
ಸೊ ನಾನು ಪ್ರೆಸಿಡೆಂಟಿಗೆ ನಿಂತಿದ್ದೆ.
ಹ್ಞೂ
ಪ್ರೆಸಿಡೆಂಟಿಗೆ ನಿಂತಾಗ ನಾನು ಪ್ರೆಸಿಡೆಂಟ್ ಸೋತೆ.
ಸೋತ್ರಿ?
ಸೋತೆ ಸೋತೆ ಬೇರೆಯವರಾದರು.
ಓಕೆ. ಹ್ಞೂ
ಪ್ರೆಸಿಡೆಂಟ್ಗಿಂತ ಟಾಪ್ ಪೊಸಿಷನ್ ಕೊಟ್ಟರು ನಮ್ಮ ಯಾರೋ ಟೀಚರ್ಸ್ ಎಲ್ಲ ಸೇರಿ ಒಂದು ಎಲೆಕ್ಷನ್ ಮಾಡಿದಾಗ ಆಲ್ ರೌಂಡ್ ಸ್ಕೂಲ್ ಲೀಡರ್ ಅಂತ chosen from the staff. So they made me ಅಲ್ಲ, ಪ್ರೆಸಿಡೆಂಟ್ಗಿಂತ ಟಾಪ್ ಆಗ್ಬಿಟ್ಟೆ ನಾನು.
ಹ್ಞೂ
ಸೊ ಆ ಥರ ಒಂದು ಒಡನಾಟ ಆಯಿತು. ಆ್ಯಂಡ್ ಲೀಡರ್ಶಿಪ್ ಕ್ವಾಲಿಟೀಸ್ ಅಂತ ಅವಾಗಿಂದನೂ ಬಂದಿತ್ತು.
ಹ್ಞೂ
ಅದೇನೋ ಸಿಂಹರಾಶಿನೋ ಅಥವಾ ಏನೋ ಗೊತ್ತಾ, ಸಿಂಹರಾಶಿ ಯೂಶಲಿ ಲೀಡರ್ ಕ್ವಾಲಿಟೀಸ್ ಒಂದು ಸಿಂಹರಾಶಿನೋ.
ನಿಮ್ಮ ಸಿಂಹರಾಶಿನಾ? ಓಕೆ. ಓ, ಸೊ ಉಂಗುರ ಸಿಂಹ ಇದೆ.
ಸಿಂಹ ಪ್ಲಸ್ ವಿಷ್ಣು ಸರ್ ನನ್ನ ಗುರು.
ಓಕೆ. ಓಕೆ.
ಸೊ ಹೀಗಾಗಿ ಆ ಲೀಡರ್ ಕ್ವಾಲಿಟೀಸ್ ನನಗೆ ಆಗಲೇ ಇತ್ತು.
ಹ್ಮ್
ಲೀಡರ್ಸ್ ಕ್ವಾಲಿಟೀಸ್ಕಿನ್ನ ಏನೇ ಆದರೂ ಮುಂದೆ ನುಗ್ತಾ ಇದ್ದೆ ನಾನು.
ಹ್ಮ್ ಹ್ಮ್
ಯಾರ ಕಷ್ಟ ಆದರೂ ಮುಂದೆ ನುಗ್ತಾ ಇದೆ, ಏನೇ ಅನ್ಯಾಯ ಆಯಿತು ಮುಂದೆ ಹೋಗಿ ನುಗ್ತಾ ಇದೆ, ಒಟ್ಟು ಮುಂದೆ ನುಗ್ತಾ ಇದೆ. ಯಾರೇನಾದರೂ ಮುಂದೆ ಏನು ಅಂತ ಕೇಳೋಣ, ಆ ಒಂದು ಆ್ಯಟಿಟ್ಯೂಡು ಇಲ್ಲ.
ಸೊ ನೀವು ಕರೆಕ್ಟಾಗಿದ್ದಾಗ ಹೆದರೋ ಮಾತೇ ಇಲ್ಲ. ಅವತ್ತು ಅಷ್ಟೇ, ಇವತ್ತು ಅಷ್ಟೇ.
ಈಗಲೂ ಅಷ್ಟೆ, ಯಾರೇ ಆಗಲಿ, ಎದುರಾಳಿ ಯಾರೇ ಆಗಲಿ, ಪ್ರೀತಿ ವಿಶ್ವಾಸ ತಲೆ ಬಾಗ್ತೀನಿ.
ಸುಮ್
ನನಗಿನ್ನ ಸೌಕರ್ಯ ಇರ್ಬೋದು, ನನಗಿನ್ನ ದುಡ್ಡಲ್ಲಿ ಅಥವಾ ಇನ್ಫ್ಲೂಯೆನ್ಸ್ ಏನೇ ಇದ್ರೂ ನಾನು ನಂತರ ಅಷ್ಟೇ.
ಹ್ಮ್
ನಾನು ಇರೋದು ಹಿಂಗೆ. That is what I am. ಯಾರು ಬಕೆಟ್ ಹಿಡಿಯೋದಾಗಲಿ ಇಲ್ಲ, ಪ್ರೀತಿ ವಿಶ್ವಾಸ ಏನೇ ಮಾಡಿ ಕೆಲಸ ಮಾಡ್ತೀನಿ. ನಿಮ್ಮ ಕಾಲು ತೊಳಿ ಕಾಲು ತೊಳಿತೀನಿ, ಪ್ರೀತಿ ವಿಶ್ವಾಸ ಮಾಡ್ತೀನಿ. ಸ್ವಲ್ಪ ವಾಲ್ಯೂಮ್ ಜಾಸ್ತಿ ಮಾಡಿ ಮಾತಾಡೋಕ್ಕೆ ನಾನು ಇವತ್ತೂ ಸಹಿಸಲ್ಲ. ಅದು ನಾನು ಆ ಥರ ಬಂದ್ಬಿಟ್ಟಿದ್ದೀನಿ. ನನ್ನ ಇಷ್ಟಪಟ್ಟವರು ಇಷ್ಟಪಡ್ತಾರೆ, ಕೆಲವರು ಇಷ್ಟಪಡದೇವರು ಭಾಳ ಜನ ಇರ್ತಾರೆ. ಅದನ್ನೆಲ್ಲರೂ ಇಷ್ಟಪಡಿ ಅಂತ ಹೇಳೋಕ್ಕಾಗಲ್ಲ. ನಾನು ಇರೋದು ಹಿಂಗೆ.
ಬಟ್ ತುಂಬ ಜನ ದ್ವೇಷ ಕಟ್ಕೋತಿರಲ್ಲ,
ಆಗಿದೆ, ಭಾಳ ಆಗಿದೆ. ಬಟ್ ಏನು ಮಾಡೋದು, ನಾನು ಇರೋದೇ ಹೀಗೆ. ನಮ್ಮ ಅಣ್ಣಂದು ರಾಜಕೀಯ, ನಾನು ಸಿನಿಮಾ, ಅವನು BJP corporator ಆಗಿದ್ದ. ಹೀಗಾಗಿ ಅವನು ಅಷ್ಟೇ, ಯಾರಿಗೂ ಬಕೆಟ್ ಇಡೋದಾಗಲಿ ಇದು ಮಾಡೋಕ್ಕೋಗಲ್ಲ. ಅವ್ನ ಸ್ಟೈಲೇ ಬೇರೆ. ಇಬ್ಬರು ಜನಪ್ರತಿನಿಧಿಗಳೇ. ಅವನದು ಬೇರೆ ಫೀಲ್ಡು, ನಂದು ಬೇರೆ field, but both are like this. ಇಲ್ಲಾಂದ್ರೆ ಬಕೆಟ್, ಅವನು ರಾಜಕಾರಣಿ ಬಕೆಟ್ ಹಿಡಿದು ಕಾಕ ಹಿಡಿದಾಗ ಅವನೆಲ್ಲ ಹೋಗ್ತಿದ್ದ, ನಾನು ಎಲ್ಲ ಹೋಗ್ತಿದ್ದೆ. ಅದು ಇಬ್ಬರಿಗೂ ನಮಗೆ ಬಂದಿಲ್ಲ ಅದು.
ನಂಗೆ ಡ್ಯಾಮೇಜ್ ಆಗುತ್ತೆ ಬೇಡಪ್ಪ, ಕಾಂಪ್ರಮೈಸ್ ಆಗ್ಬಿಡೋಣ ಅಂತ ಯಾವತ್ತೂ ಅನಿಸಿಲ್ಲ.
ಇಲ್ಲ ಇಲ್ಲ, ಒಂದು ನಾನು ಇರೋದೇ ಹಿಂಗೆ, ನಾನು ಇರೋದೇ ಹಿಂಗೆ. ಹೇಳಿ ಇಷ್ಟಪಡೋರು ಇಷ್ಟಪಡ್ತಾರೆ.
ಹಾಂ,
ಇಂಡಸ್ಟ್ರಿಯಲ್ಲಿ ಇಬ್ಬರು ಇದ್ದಾರೆ, ಇಷ್ಟಪಡದೇರು ಇದ್ದಾರೆ, ಇಷ್ಟಪಡೋರು ಇದ್ದಾರೆ. ಇಷ್ಟಪಟ್ಟವ್ರು ನಾನು ಹೇಗೆ ಅಂತ ಅರ್ಥ ಮಾಡ್ಕೊಂಡವ್ರ ಜೊತೆಗೆ ಈಗಲೂ ನನ್ನ ಜೊತೆ ಇದ್ದಾರೆ, ಆವಾಗಿಂದನೂ 25 ವರ್ಷದಿಂದನೂ. ಕೆಲವರು ಬಿಟ್ಟು ಹೋಗಿದ್ದಾರೆ, ಕೆಲವರು ಸರಿಯಿಲ್ಲ ಕೋಪಿಷ್ಟ ಅಂತಾರೆ, ಕೆಲವರು ಬೈದು ಹೋಗಿ ವಾಪಸ್ ಬಂದವ್ರೆ, ಏ ನೀನು ಏನೋ ಅಂದ್ಕೊಂಡಿದ್ದೆ ಕಣೋ, ಕರೆಕ್ಟ್ ನೀನು ಅಂತ.
ಓಕೆ.
ಸೊ ಹಾಗೂ ಇದ್ದಾರೆ. ಆಮೇಲೆ ಸ್ಪೋರ್ಟ್ಸ್ ಅಂತ ಬಂದಾಗ ನಾನು ಭಾಳ ಸ್ಟ್ರಿಕ್ಟು. ಅದು ಬಂದ್ಬಿಟ್ಟಿದೆ ನನಗೆ. ಅದು ಗೆಲ್ತೀವಿ, ಎಲ್ಲರೂ ಗೆಲ್ಲೋದಕ್ಕೆ ಆಡೋದು, ಯಾರೂ ಸೋಲೋಕ್ಕಂತೂ ಆಡಲ್ವಲ್ಲ. ಸೊ ಗೆದ್ದ ಮೇಲೆ ಸಿಗತ್ತೋ ಬಿಡುತ್ತೋ ಅದು ದುಡ್ಡು ಇನ್ನೊಂದು ಮತ್ತೊಂದು, that is ನಾನು ಅದು ಯೋಚನೆ ಮಾಡೋದು, ಗೆಲ್ಲಬೇಕಷ್ಟೇ. ನನಗೆ ಇದು ಇಷ್ಟು ಸಹ ಹೇಳ್ಕೊಟ್ಟಿದ್ದು. ಕ್ಯಾಮ್ರಾ ಮುಂದೆ ನಿಂತಾಗ ನೀನಾ ನಾನಾ. ನಾನು ಕೋಟಿಗೊಬ್ಬ ಫಸ್ಟ್ ಸಿನಿಮಾ ಮಾಡ್ಬೇಕಾರೆ ಅವ್ರ ಜೊತೆ ನಾನು ಫಸ್ಟ್ ಸಿನಿಮಾ ಅದು ನಾನು ಅವ್ರ ಜೊತೆ ಮಾಡ್ಬೇಕಾರೆ ಕೋಟಿಗೊಬ್ಬ ಫಸ್ಟ್ ಸಿನಿಮಾ ನಂದು ಅವ್ರ ಜೊತೆ.
ಹ್ಮ್ ಕೋಟಿಗೊಬ್ಬ.
ಆವಾಗ ನನಗೆ ಅಂದರೆ ಅದಾದಮೇಲೆ ತುಂಬ ಒಡನಾಟ ಚೆನ್ನಾಗಾಯಿತು. ಆವಾಗ ನನಗೆಲ್ಲ ಈ ಡಿಸಿಪ್ಲೀನು ಎಲ್ಲ ಹೇಳ್ಕೊಟ್ಟಿದ್ದು ಅಂದರೆ Vishnu sir, Vishnu sir.
Vishnu sir.
So ಹೀಗೆ ಆ ಒಂದು ಶಿಸ್ತು ಇವೆಲ್ಲ ಬಂದಿದ್ದು, ಡಿಸಿಪ್ಲಿನ್ ಎಲ್ಲ ಬಂದಿದ್ದು ಅವರಿಂದನೇ. ಸೊ ಅವರಿಂದ ನಾನು ಗುರು ಅಂತ ಆವಾಗ ಅಂದ್ಕೊಂಡೆ, ಎಸ್ ಇವರೇ ನಮ್ಮ ಗುರು ಅಂತ. ಸೊ ಅವರು ನನಗೆ ಹೇಳೋರು, ಕ್ಯಾಮ್ರಾ ಮುಂದೆ ನಿಂತಾಗ ಯಾವತ್ತೂ ಅಷ್ಟೇ, ನೀನು ಈಗ ಅಪೋಸಿಟ್ ಅವನು ದೊಡ್ಡ ಸ್ಟಾರು, ಅವನ ಮುಂದೆ ನಾನು ಹೆಂಗೆ ಆ್ಯಕ್ಟ್ ಮಾಡೋದು, ಅವ್ನ ಮುಂದೆ ಏನು ಅಂದ್ಕೋಬಾರ್ದು ಯಾವಾಗಲೂ. ಸೊ ಕ್ಯಾಮ್ರಾ ಮುಂದೆ ನಿಂತಾಗ ಒಂದು ಸಪೋರ್ಟ್, ಒಂದು ಚಾನ್ಸ್ ಸಿಗತ್ತೆ ನಿನಗೆ, ಪ್ರೂವ್ your self, ನೀನಾ ನಾನಾ ಅಂತ ಹೇಳ್ಕೊಟ್ಟಿದ್ದವರು.
ಕ್ಯಾಮ್ರಾ ಹಿಂದೆ ಹೆಂಗೆ ಇರಬೇಕು ಅಂತ ಹೇಳ್ಕೊಟ್ಟಿದ್ರು ರವಿಚಂದ್ರನ್ ಸರ್.
ಓ.
ಟೆಕ್ನಿಕಲಿ ಗೊತ್ತಾಗಬೇಕು ಆರ್ಟಿಸ್ಟಿಗೆ, ಏನು ಫ್ರೇಮ್ ಇಟ್ಟಿದ್ದಾರೆ, ಯಾವ ಲೆನ್ಸ್ ಇಟ್ಟಿದ್ದಾರೆ, ಎಷ್ಟಿದೆ, ನಿಮ್ಮ ಸ್ಪೇಸ್ ಎಷ್ಟಿದೆ, ಮೂವ್ಮೆಂಟ್ ಹೆಂಗೆ ಮಾಡ್ಬೋದು, ಇಷ್ಟು ಮಾಡ್ಬೋದಾ, ಇದನ್ನೆಲ್ಲ ಹೇಳ್ಕೊಟ್ಟಿದ್ದು ರವಿಚಂದ್ರನ್ ಸರ್. ಸೊ ಹಿಂಗೆ ಒಬ್ಬೊಬ್ರದ್ದು ನಾನು ಕಲಿತಾ ಹೋದೆ. Sudeep sir again discipline. Vishnu sir ನಾನು ಏನು ನೋಡಿದ್ದೆ ಅದನ್ನ ಇನ್ನೊಂದು ಮುಖ ನಮ್ಮ ಸುದೀಪ್ ಸರಲ್ಲಿ ನೋಡಿದೆ.
ಅದು Vishnuvardhana cinema.
Vishnuvardhana Cinema ಅಂದರೆ ಒಡನಾಟ ಅವ್ರು CCL ನಾನು 6 ವರ್ಷ ಅವ್ರ ಜೊತೆ ಇದ್ದೆ, ಕ್ರಿಕೆಟ್ ಆಡ್ತೀವಿ, ಎಲ್ಲ ನೋಡ್ತಾ ಇದ್ದೆ ನಾನು, ಅವ್ರನ್ನೆಲ್ಲ ಅಬ್ಸರ್ವ್ ಮಾಡ್ತಾ ಇದ್ದೆ.
correct. ಹಾಂ, ಹೌದು, ಕರೆಕ್ಟು. ಕ್ರಿಕೆಟ್ ಆಡ್ತಿದ್ರಿ. ಹಾಂ, ಕರೆಕ್ಟ್. ಹಾಂ ಹಾಂ ಹ್ಞೂ
ಕ್ವಾಲಿಟಿ, ಲೀಡರ್ಶಿಪ್ ಕ್ವಾಲಿಟಿ ಆಗ್ಬೋದು, ವಿಷ್ಣು ಸರ್ ಥರ ಏನೋ ಡಿಸಿಪ್ಲಿನು, ಶಿಸ್ತು, ಆ ಗತ್ತು, ಕ್ಯಾಪ್ಟನ್ಸಿ.
ಹ್ಞೂ ಹ್ಞೂ ಹ್ಞೂ
ಈಗಲೂ ನಾನು ಕ್ಯಾಪ್ಟನ್ ಅಂತ, ನಾನು ಸುದೀಪ್ ಸರ್ ಅಂತ ನಾನು ಕ್ಯಾಪ್ಟನ್ ಅಂತ ಹೇಳಿ ಈಗಲೂ ಕ್ಯಾಪ್ಟನ್ ಅಂತಲೇ ಹೇಳ್ತೀನಿ. ಸೊ ಎಷ್ಟೊಂದು ಜನ ನಾನು ಒಂದು ಕ್ರಿಕೆಟ್ ಪ್ರತಿ ತಿಂಗಳ ಮುಂದೆ ಹೇಳ್ತೀನಿ, ಪ್ರತಿ ತಿಂಗಳು LCC ಅಂತ ಆಡ್ತಾ ಇರ್ತೀವಿ.
ಓಕೆ.
ಅದರಲ್ಲೂ ಅಷ್ಟೇ ನಮ್ಗೆ ಕೆಲವು ಸಲ ರೇಗಿಸ್ತಾರೆ, ಎರಡನೇ ಸುದೀಪು ಈ ಥರ ಅಂದರೆ ಅವ್ರು ಕಾಪಿ ಮಾಡ್ತೀಯ ಅಂತ.
ಏನಂತ?
ನಂಗೆ ಕಾಪಿ ಅಂತಲ್ಲ, ನನಗೆ ಇಷ್ಟ ಆದರು ಅವರು.
ಹ್ಞೂ ಹ್ಞೂ
ವಿಷ್ಣು ಸರ್ ಹೇಗೆ ಇಷ್ಟ ಆದರು, ನಂಗೆ ಅವ್ರು ಇಷ್ಟ ಆದರು. ಆ ಡಿಸಿಪ್ಲಿನ್, ಆ ಶಿಸ್ತು. ಸಿ, ನೀವು ಆಡ್ತಿರೋ ಬಿಡ್ತಿರೋ that is secondary, discipline is very important.
ಶಿಸ್ತಿರಬೇಕು,
ಶಿಸ್ತಿರ್ಬೇಕು. ಅದು ನನಗೆ ಅವರಲ್ಲಿ ಭಾಳ ಇಷ್ಟ ಆಯಿತು. ಹೀಗಾಗಿ ನಾನು ತಪ್ಪೇನಿಲ್ಲ, ಒಳ್ಳೇದಂತೂ.
ತಪ್ಪೇನಿಲ್ಲ. ಯಾರ್ದೋ ಇನ್ಫ್ಲೂಯೆನ್ಸ್ ಇದೆ, ತಪ್ಪೇನಿಲ್ಲ. ಒಳ್ಳೇದಿದ್ರೆ ಇನ್ನೂ ಗುಡ್ಡು.
ನಾನು 6 ವರ್ಷ ನಾನು CCLಲ್ಲಿದ್ದೆ.
ಹ್ಞೂ
ಸೊ ಎಲ್ಲ ನೋಡಿದ್ದೀನಿ ನಾನು.
ಹ್ಞೂ
ನಾವು 5 ಗಂಟೆಗೆ ಬೆಳಗ್ಗೆ 5 ಗಂಟೆಗೆ ಬಂದರೆ ಅವ್ರು ಬೆಳಗ್ಗೆ 4 ಗಂಟೆಗೆ ಬಂದುಬಿಟ್ರು ಅವರು.
ಹ್ಞೂ.
ಎಲ್ಲೋ ಕತ್ಲು ಸಪೋಟೋ ಗಾರ್ಡನ್, ಮೈಸೂರು ಪ್ಯಾಲೇಸ್ ಗ್ರೌಂಡಲ್ಲಿ ಸಪೋಟೋ ಗಾರ್ಡನ್, ಅಲ್ಲಿ ನಾವು ಪ್ರಾಕ್ಟೀಸ್ ಮಾಡ್ತಾಯಿದ್ವು. ನಾವು 5 ಗಂಟೆಗೆ ಅಲ್ಲಿದ್ದರೆ 4 ಗಂಟೆ ಏ ನಾನೇ ಫಸ್ಟು ಅಂತ ಅಟೆಂಡೆನ್ಸ್ ಹಾಕ್ಬಿಟ್ರು ಅವರಲ್ಲಿ. ನಾವು ಯಾರು ಒಂದೊಂದು ಸೆಕೆಂಡ್ ಇಂಪಾರ್ಟೆಂಟ್. ನಾವು ಬಂದು ಕಾರ್ನ ಗಾಡಿನ ಆಫ್ ಮಾಡ್ತಿರ್ಲಿಲ್ಲ, ನಿಲ್ಲಿಸಿ ಹ್ಯಾಂಡ್ ಬ್ರೇಕ್ ಎಳೆದು ಓಡೋಗಿ ಒಂದು ಸೆಕೆಂಡ್ ಮಿಸ್ ಆಗತ್ತಲ್ಲ ಅಂತ ಓಡೋಗಿ ಅಟೆಂಡೆನ್ಸ್ ಹಾಕ್ಸಿ, ಏಯ್ ನಾನೇ ಫಸ್ಟ್ ನಾನೇ ಫಸ್ಟ್ ಅಂದೆ. ಯಾಕೋ ಹಿಂದಿಂದ ಹಿಂದೆ ಬಾಯ್ಸ್ ಬರೋದು ನೋಡಿ, ಸುದೀಪ್ ಸರ್ ಇರ್ತಿದ್ರು. ಸಿ that is how ಶಿಸ್ತಿನ ಸಿಪಾಯಿ ಅಂತಾರಲ್ಲ, ನಂಗೆ ವಿಷ್ಣು ಸರ್ ಆದಮೇಲೆ ಸುದೀಪ್ ಸರಲ್ಲಿ ನಾನು ಕಂಡೆ ಅದನ್ನ.